2.5 ವರ್ಷ ಹೋರಾಟ ಮಾಡಿದ್ದು. ನಿಮ್ಗೆ ಹೇಳ್ತಾನೆ ಇದೆ, VVPAT ಪೂರ್ತಿ ಕೌಂಟ್ ಆಗಬೇಕು, 17A register ನಮ್ಗೆ ಬೇಕೇ ಬೇಕು ಅಂತ. ಮಾಡಲಿಲ್ಲ, ಕೊನೆಗೆ ಎರಡು ಬಿಟ್ಟೇ ಬಿಟ್ಟು ಬರೀ EVM ಮಾಡಿಸಿ ಕಳಿಸಿದ್ರು. ನಾನು ಅವ್ರಿಗೆ ಇವಾಗಲೂ ಹೇಳ್ತೇನೆ, ತಪ್ಪು ಮಾಡಿದ್ರು ಇದೆಲ್ಲ ಅಂತಲ್ಲ, ನಮ್ಮ ಅನುಮಾನ ಏನಿತ್ತು ಅದನ್ನ ನಿವಾರಿಸಕ್ಕೆ ಅವ್ರ ಕೈಲಾಗಿಲ್ಲ. ನಮ್ಮ ಪ್ರೇಯರ್ ಏನಿತ್ತು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಲ್ಲಿ, ಅದನ್ನ ಅವರು ಗಣನೆಗೆ ತಗೊಳ್ಳಿಲ್ಲ.
ಅಲ್ಲ ಸರ್, ನಿಮ್ಮ ವಕೀಲರು ಇದ್ರಲ್ವಾ ಜೊತೆಯಲ್ಲಿ, ಅದನ್ನೆಲ್ಲ ಅಬ್ಜೆಕ್ಷನ್ಸ್ ಮಾಡಿದ್ರು?
ಎಲ್ಲ ಬರ್ದಿದ್ದೀವಿ ಅಬ್ಜೆಕ್ಷನ್ಸ್, ಒಂದೊಂದು ನಿಮಿಷಕ್ಕೂ ಕೊಟ್ಟಿದ್ದೀವಿ, ಒಂದು 20 ಅಬ್ಜೆಕ್ಷನ್ಸ್ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ. ಓಕೆ.
ಅಷ್ಟನ್ನು ಎಲ್ಲ ಸುಪ್ರೀಂ ಕೋರ್ಟ್ಗೆ ಇಲ್ಲಿ ಏನೇನು ಲ್ಯಾಪ್ಸಸ್ ಇದೆ ತಿಳಿಸ್ತೀವಿ. ಬರೋ ದಿನಗಳಲ್ಲಾದರೂ ಚುನಾವಣೆಗೆ ನಾನು ಇವಾಗ ರೀ ಎಲೆಕ್ಷನ್ಗೆ ಹೋಗ್ಬೋದು, ಹೇಳ್ಬೋದು ಇದೆಲ್ಲ ಆಗಿದೆ ಅಂತ. ಸರಿ ಕಾಣಿಸಲ್ಲ ಬ್ಯಾಕ್ ಡೋರಲ್ಲಿ ಅದೇನೋ ಆಗಿದೆ ಅಂತ ಹೇಳಿ, ಬಟ್ ಇಲ್ಲಿ ಏನೇನು ತಪ್ಪುಗಳಾಗಿದೆ ಎಲ್ಲ ತಿಳಿಸ್ತೀವಿ.
ಸರ್, ಇವತ್ತು ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ನಿಮಗೆ ಸಮಾಧಾನ
ಅಲ್ಲ, ಈಗ ನ್ಯಾಯ
ಸುಪ್ರೀಂ ಕೋರ್ಟ್ ಹೀಗೆ ಮಾಡಿ ಅಂತ ಹೇಳಿಲ್ಲ.
ಆಗಿದೆ?
ನಮ್ಮ ಪ್ರೇಯರ್ ಏನೇನಿತ್ತು ಅಂತ ಇತ್ತಲ್ವಾ, ಅದು ನೋಡೇ ಜಜ್ಮೆಂಟ್ ಆಗಿದ್ದು. ಇದು ಅವ್ರು ಇವರು ಕೆಲಸ, ಅದನ್ನೆಲ್ಲ ಗಣನೆಗೆ ತಗೊಂಡು ನನಗೆ ಏನೇನು ಡೌಟ್ಸ್ ಇದೆ ಕ್ಲಿಯರ್ ಮಾಡಬೇಕಾಗಿದೆ. ಆಮೇಲೆ ನಾವೆಲ್ಲ ಏನು ಅದು ಮಾಡಿ ಇದು ಮಾಡಿ ಅಂತ ಹೇಳಕ್ಕಾಗತ್ತಾ? ಕೆಲವು ಬರೀ ಒಂದು ನಿಮಗೆ ಗೊತ್ತಾ, ಗೋಲ್ಡನ್ ಚೈನ್ ಮಾಡಿದ್ದು ಅದಾಗಿದ್ದಿದ್ರೆ ಬರೋ ದಿನ ಏನೇನು ಈ ಥರ ಆಗ್ತದೆ, ಶಾರ್ಟ್ ಇದಿರುತ್ತಲ್ವ ಗ್ಯಾಪ್ ಓಟ್ಸು ಅಂತ ರೀಕೌಂಟ್ಗೆ ಅನುಕೂಲ ಆಗೋದು, ಮಾರ್ಜಿನ್ ಕಡಿಮೆ ಇರೋಂಥ ರೀಕೌಂಟ್.
ಈ ಪ್ರಮುಖ ಆಕ್ಷೇಪಣೆ ಏನು ಸರ್ ಈಗ?
ಇವತ್ತು ಸಮಾಧಾನ ಆಗಿದೆ ಸರ್?
ಸರ್, ಪ್ರಮುಖ ಆಕ್ಷೇಪಣೆ ಏನು ನಿಮ್ದು? ಇಂಪಾರ್ಟೆಂಟ್ ಆಕ್ಷೇಪಣೆ ಏನು ಅಂತ?
VVPAT ಪೂರ್ತಿ ಕೊಡ್ಲಿಲ್ಲ ನಮಗೆ ರೀಕೌಂಟ್ಗೆ.
ಇವಾಗ ನೆಕ್ಸ್ಟ್ ಸ್ಟೆಪ್
ಅಂದ್ರೆ ಎಷ್ಟು ಕೌಂಟ್ ಮಾಡಿದ್ದಾರೆ ಸರ್?
5 5 + 2, ಒಂದು ಮಿಷಿನ್ ಕೆಟ್ಟೋಗಿತ್ತು, ಅದೊಂದು ಮಾಡಿದ್ದಾರೆ.
ಹಾಂ, ಓಕೆ. ಇನ್ನೊಂದು ಟ್ಯಾಲಿ ಆಗಿ
ಈಗ ಅದರಲ್ಲಿ ಟ್ಯಾಲಿ ಆಗಿಲ್ಲ.
ಇನ್ನೊಂದು ಟ್ಯಾಲಿ ಆಗಲಿಲ್ಲ, ಅದೊಂದು ಕೌಂಟ್ ಮಾಡಿ.
ಇವಾಗ ನೆಕ್ಸ್ಟ್ ಸ್ಟೆಪ್ ಏನು ಸರ್ ನೀವು
ಸುಪ್ರೀಂ ಕೋರ್ಟ್ಗೆ ಎಲ್ಲ ತಿಳಿಸ್ತೀವಿ. ಮೊದಲಿಂದ ನಾವಿಲ್ಲಿ ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ ಜಿಲ್ಲಾಡಳಿತಕ್ಕೆ ಕಳಿಸಿದ್ರಲ್ಲ, ಅಲ್ಲಿಂದ ನಮ್ಗೆ ಏನೇನು ಕಹಿ ಅನುಭವಗಳಾಯ್ತು, ಏನೇನು ಅವ್ರು ನಮಗೆ ಕೊಡ್ಲಿಲ್ಲ, ಅದನ್ನೆಲ್ಲ ತಿಳಿಸ್ತೀವಿ.
ತಿಳಿಸಿ ಸರ್, ನಿಮ್ಮ ಆಗ್ರಹ ಏನು ಅಂತ.
ಅವರು ನೆಕ್ಸ್ಟ್ ಸುಪ್ರೀಂ ಕೋರ್ಟ್ ತಗೊಳ್ಳಿ ಕ್ರಮ.
ಬಟ್ ಈಗ ನಿಮ್ಗೆ ತೃಪ್ತಿ ತಂದಿಲ್ವಾ ಸರ್ ಇದು?
ಈಗ 20
ಈ ಮರು ಎಣಿಕೆ ತೃಪ್ತಿ ತಂದಿಲ್ವಾ ನಿಮಗೆ?
ಸಮಾಧಾನ ಆಯ್ತು.
ನಾನು ಹೇಳ್ತಾ ಇದ್ದೀನಲ್ಲ, ನಾವು ಹೇಳಿದ್ದು ಅವ್ರು ಮಾಡಿ. ಇವಾಗ ಚಲವಾದಿಯವ್ರು ಬಂದಿದ್ರು, ನಿಮ್ಗೆಲ್ಲ ಏನ್ ಹೇಳಿದ್ರು? ನಮ್ಮ ವಿರೋಧ ಪಕ್ಷ ನಾಯಕರು, ವಿಧಾನ ಪರಿಷತ್ ವಿಧಾನಸಭಾ ನಾಯಕರು ಬಂದಿದ್ರು, ವಿಪಕ್ಷ ನಾಯಕರು ಸ್ಪಷ್ಟವಾಗಿ ಹೇಳಿದ್ರು. ಕೇಶವ ಪ್ರಸಾದ್ ಅವರು ಎಲ್ಲ ಸ್ಪಷ್ಟವಾಗಿ ಹೇಳಿದ್ರು. ನಾವ್ ಹೇಳಿದ್ದೆಲ್ಲ ಅವ್ರ ಗಣನೆ ತಗೊಳ್ಳಿಲ್ಲ. ಅವ್ರು ಹಿಂಗೆ ಮಾಡ್ಬೇಕು, ಹಿಂಗೆ ಮುಗಿಸ್ಬೇಕು ಅಂತ ಮೊದಲಿಂದ ಫಿಕ್ಸ್ ಆಗಿದ್ರು.
ಫಿಕ್ಸ್ ಆಗಿದೆ, ಡಿಕ್ಲೇರ್.
ಆಮೇಲೆ ನಮ್ಮ ಕೈಯಲ್ಲಿ ಏನೂ ಇಲ್ಲ. ಏನಿದೆ? ಕಂಟ್ರೋಲ್ ರೂಮ್ ಇದೆಯಾ? ಏನ್ ಕೇಳಿದ್ರು ಕೊಡಲ್ಲ. ನೀವೇ ನೋಡಿ, ನಾವು ಇವ್ರಿಗೆ ಕೌಂಟ್ ಮಾಡಕ್ಕೆ ಹಿಂಗೆ ಹಿಂಗೆ ತಪ್ಪಿದೆ ಅಂತ ಹೇಳಕ್ಕೂ ಆಗ್ಲಿಲ್ಲ. 17 ಅನ್ನೋದು ಒಂದು ರಿಜಿಸ್ಟರ್, ಅದು ನಮಗ್ ಕೊಡ್ಬೋದಾಯ್ತು, ನಾವು ವೆರಿಫೈ ಮಾಡ್ಕೋಬೋದಾಗಿತ್ತು.
ಅಲ್ಲ, ಈಗ ಮತ್ತೊಮ್ಮೆ ಮರು ಎಣಿಕೆ ಸಾಧ್ಯ ಇಲ್ಲ ಸರ್. ಸರ್, ಮರು ಎಣಿಕೆ ಮತ್ತೊಮ್ಮೆ ಆಗೋದು ಸಾಧ್ಯ ಇಲ್ಲ, ಈಗ ಆಗೋಗಿದೆ.
ನೋಡೋಣ, ಆಮೇಲೆ ಮರು ಎಣಿಕೆ ಆಗುತ್ತೆ, ಇನ್ನೇನಾಗುತ್ತೆ.
ಹಾಂ.
ಸುಪ್ರೀಂ ಕೋರ್ಟ್ಗೆ ಅವ್ರು ಹೇಳಿದ್ದಕ್ಕೆ ನಡ್ಕೊಂಡಿದಾರ, ಅವ್ರನ್ನೇನಾದ್ರು ಧಿಕ್ಕರಿಸಿದಾರೆ ಇದ್ರಲ್ಲಿ ಎಲ್ಲ ಅವ್ರು ತಿಳ್ಕೊತಾರೆ.
ಬಟ್ ನಿಮ್ಮ ಅಬ್ಜೆಕ್ಷನ್ಸ್ ಫೈಲ್ ಮಾಡಿದೆ ಸರ್ ಈಗ?
ಅಲ್ವಾ?
ಮತ್ತೆ ಅಬ್ಜೆಕ್ಷನ್ಸ್ ಫೈಲ್ ಮಾಡ್ತಾರೆ.
ಮಾಡಿದೆ.
ಮಾಡಿದ್ವಿ ಎಲ್ಲ ಅಬ್ಜೆಕ್ಷನ್ಸ್.
ಸರ್, ವೋಟ್ಸ್ ಏನಾದ್ರು ವೇರಿಯೇಷನ್ ಆಗಿದೆ
ವೋಟ್ಸ್ ವೇರಿಯೇಷನ್ಸ್ ಎಲ್ಲ EVM ಅಲ್ಲಿ ಆಗ್ಲಿಲ್ಲ.
ಅಬ್ಸರ್ವ್ ಮಾಡ್ದಂಗೆ?
ಕೆಲವು ಒಂದೆರಡು ಇದು ಸ್ವಲ್ಪ ಐದಾರು ಓಟು Postal ballots ಅಲ್ಲಿ ಬಂತು.
Postal ballot.
ಅದೇನು ನಾಮಿನಲ್ ಆಗ್ತದೆ, ಹ್ಯೂಮನ್ ಎರರ್ಸ್. ಬಟ್ ಮೆಷಿನ್ಸ್ಗೆ ನಾನು ಹೇಳ್ತಾ ಇದ್ದೀನಿ 17 ಇಯರ್ಸ್ ಏನಾಗುತ್ತೆ, ಒಂದೊಂದು ಊರಲ್ಲಿ ಒಂದೇ ಸೈಡು 600-700 ಓಟ್ ಬಿದ್ದೋಗುತ್ತೆ. ನಿಮ್ಗೆ ಹೇಳಿದ್ದೆ ಅವತ್ತು, ಒಬ್ಬೇ ವ್ಯಕ್ತಿಗೆ Mob voting ಆಗ್ಬಿಟ್ಟಿರುತ್ತೆ.
Mob voting.
ಅವಾಗ ಸಿಗ್ನೇಚರ್ಸ್ 400 ಇರುತ್ತೆ, ಓಟ್ 450 ಆಗ್ಬಿಟ್ಟಿರುತ್ತೆ. ಅದನ್ನ ಚೆಕ್ ಮಾಡಬೇಕು. ಆಮೇಲೆ ಮಾಕ್ ಪೋಲ್ಸ್ ಸಾಕಷ್ಟು ಕಡೆ ಇರೇಸ್ ಆಗಿರಲ್ಲ, ಮಾರ್ಜಿನ್ ಕಡಿಮೆ ಇತ್ತಲ್ಲ, ಇದನ್ನೆಲ್ಲ ಬಗೆಹರಿಸ್ಬೋದು ಅಂತ ನಾನು ಕೇಳಿದೆ. ನಾವು ಕೇಳೋದನ್ನ ಹೇಳೋ ಪರಿಸ್ಥಿತಿಯಲ್ಲೇ ಇಲ್ಲ. ಇಲ್ಲಿ ನಮ್ಗೆ ಏನೇನು ಕಹಿ ಅನುಭವಗಳಾಯ್ತು ಅದೆಲ್ಲ ತಿಳಿಸ್ತೀವಿ ಸುಪ್ರೀಂ ಕೋರ್ಟ್. ನಾನು ಹೋರಾಟ ಅಂದ್ರೆ ನಾನು MLA ಆಗ್ಬೇಕು, ಇವ್ರನ್ನೆಲ್ಲ ಈ ತರ ಬಂದಾಗ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಆಡಳಿತ, ಜಿಲ್ಲಾಡಳಿತಗಳು ಅನ್ನೋದು ತಿಳಿಸ್ಬೇಕು. ಇವತ್ತು ನನಗಾಗಿದ್ದು ನೆಕ್ಸ್ಟ್ ಮುಂದೆ ಅವ್ರಿಗೆ ಆಗ್ಬಾರ್ದು.
ಒಳಗಡೆ ಏನಾದ್ರು ಗೊಂದಲ ಸೃಷ್ಟಿ
ಸಣ್ಣಪಣ್ಣ ಆಯ್ತು.
ಹಿನ್ನಡೆ ಆಯ್ತು ಅಂತ ಅನ್ಸ್ತಾ ಇದೆ.
ಏನಕ್ಕೆ ಹಿನ್ನಡೆ? ನಾನು ಸೋತಿರೋನ್ಗೆ ಯಾವ್ದು ಹಿನ್ನಡೆ? ಸೋತಿದ್ನಲ್ವಾ, ಇನ್ಯಾವ್ದು ಹಿನ್ನಡೆ?
ನಿಮ್ಮ ಡಿಮ್ಯಾಂಡ್ ಫುಲ್ಫಿಲ್
ನಿರೀಕ್ಷೆ ಡಿಮ್ಯಾಂಡ್ ಅಂತೂ ಫುಲ್ಫಿಲ್ ಆಗ್ಲಿಲ್ಲ, ಸ್ಟಿಲ್ ಡೌಟಲ್ಲಿ ಇದ್ದೀನಿ. ನೀವು ನಾನು ಮೊದಲು ಮಾತಾಡ್ತಾ ಇದ್ದಿದ್ದು ನೀವು ಕೇಳಿಸ್ಕೊಂಡಿದ್ರಿ, ಇಷ್ಟೇ ಹೇಳ್ತಾ ಇದ್ದಿದ್ದು, ಈಗಲೂ ಅದೇ ಹೇಳ್ತಾ ಇದ್ದೀನಿ.
ಇನ್ಮೇಲೆ ನಿಮ್ಮ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ರು ಸರ್ ಶಾಸಕರು.
ಒಳ್ಳೇದು, ನಾನು ಅವ್ರ ಬಗ್ಗೆ ಗೌರವದಿಂದ ಮಾತಾಡ್ತೀನಿ. ಮಾತಾಡಿದ್ರೆ ಮಾತಾಡ್ಬೇಕಾಗುತ್ತೆ ಅಷ್ಟೇ ಅಲ್ವಾ? ನೋಡಿ, ಅಷ್ಟು ಗೌರವ ಕೊಟ್ಟಾಗ ಶಾಸಕರು ಗೆದ್ದಿದ್ದಾರೆ, ಅವ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ ಅಲ್ವಾ?
2.5 ವರ್ಷಕ್ಕೆ ಮುಂಚೆನೆ
ಇಲ್ಲ, ಗೆದ್ದಿದ್ರು ನನಗೆ ಅವರು ಮಾತಾಡೋ ಹಾವಭಾವದಲ್ಲಿ ಕಂಗ್ರ್ಯಾಚುಲೇಷನ್ಸ್ ಹಿಂಗೆ ಹೇಳಕ್ಕಾಗುತ್ತೆ ಅಲ್ವಾ? ಟಿಟ್ ಫಾರ್ ಟ್ಯಾಟ್ ಜೀವನ ಅಂದ್ರೆ.
ಇವತ್ತಲ್ಲ ನೀವು ಹೇಳ್ತೀವಿ, ಇವತ್ತಿಂದೆಲ್ಲ ರಿಸಲ್ಟ್ ಹೇಳ್ತಾರೆ, ಇವತ್ತಿನ ರಿಸಲ್ಟ್.
ಇವತ್ತು ಅವ್ರ ಗೌರವ ನೀವ್ ಹೇಳಿದ್ರಲ್ಲ, ಗೌರವದಿಂದ ಮಾತಾಡಿದ್ರು, ಅವ್ರ ಬಗ್ಗೆ ಮಾತಾಡಲ್ಲ ಅಂದಿದ್ದಕ್ಕೆ
ಸರ್, ಇವತ್ತಿಂದ ಹೊಸ ನಂಜೇಗೌಡ ಆಗ್ತೀನಿ, ಮಂಜುನಾಥ್ ಗೌಡ್ರ ಬಗ್ಗೆ ಯಾವುದೇ ರೀತಿ ಅವ್ರು ಏನೇ ಮಾತಾಡಿದ್ರು.
ಸನ್ಮಾನ್ಯ ಮಂಜುನಾಥ್ರವರಿಗೆ.
ಸನ್ಮಾನ್ಯ ನಂಜೇಗೌಡ್ರೆ, ಸನ್ಮಾನ್ಯ ಶಾಸಕರೇ, ನಿಮ್ ಬಗ್ಗೆನೂ ಗೌರವ ಇದೆ, ನಿಮ್ ಬಗ್ಗೆನೂ ಕೆಟ್ಟದಾಗ ನಾವು ಮಾತಾಡಲ್ಲ. ನೀವು ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೀನಿ
ರೈಟ್, ಓಕೆ ಸರ್.
ಅಲ್ವಾ? ನೋಡಿ, ಯಾವಾಗ್ಲೂ ಹಿಂಗೆ ಇದ್ದೀನಿ, ರಿಸಲ್ಟ್ ಬಂದಾಗ ಹಿಂಗೆ ಇರ್ತೀನಿ ನಾನು, ಇನ್ನೂ ನಗ್ನಗ್ತಾನೆ ಹಂಗೆ ಇರ್ತೀನಿ.
ಹಿಂಗೆ ಇರ್ಬೇಕು ಸರ್, ವಿಷಯ.
ಇದು ರಾಜಕೀಯ ನನಗೆ ಜೀವನ ಅಲ್ಲ ಅಲ್ವಾ?
ಹಾಂ, ಹೌದು ಸರ್, ಖಂಡಿತ.
ಏನೋ ಕಳ್ಕೊಂಡಂಗೆ ಅದೆಲ್ಲ ನನಗೆ
ಆದರೂ ಎಲ್ಲ ಬೇಸರ ಆಗ್ತಾ ಇದೆ ಅಂತ ಅನ್ಸುತ್ತೆ ಸರ್?
ಬೇಸರ ಇದ್ದ ಥರ ಇದ್ದೀನಿ ನಾನು. ಈಗ ಹೋಗ್ತೀನಿ ನೋಡಿ, ಊರಿಗೆ ಜನ ಹುಡುಗನ ಕರ್ಕೊಂಡು ಒಳ್ಳೆ ಪಾರ್ಟಿ ಮಾಡಿ ಊಟ ತಿಂದು ಮಕ್ಕಳ ಜೊತೆ ಬೆಳಗ್ಗೆ ಆಡ್ತೀನಿ, ಈ ಕೆಲಸಗಳು ನೋಡ್ತೀನಿ.
ಇಲ್ಲ ಸರ್. ಹಾಂ ಹಾಂ,
ನಿಮ್ಮ ಮುಂದೆ ಬರ್ತೀನಿ, ನಿಮಗೂ ಒಂದಿನ ಟೀ ಪಾರ್ಟಿ ಇಟ್ಕೊತೀನಿ, ನಿಮಗೂ ಎಲ್ಲ ಎಲೆಕ್ಷನ್ ಪಿಟಿಷನ್ ಅಂದ್ರೆ ಅಂತ ಹೇಳ್ಕೊಡ್ತೀನಿ.
ಖಂಡಿತ.
ಅದು ಏನೋ ಕಾಣಿಸ್ತದ ಬೇಜಾರಂದ ನನ್ನಲ್ಲಿ?
ಇಲ್ಲ ಇಲ್ಲ ಸರ್.
ಕಾಣಿಸ್ತಾ ಇಲ್ಲ ಸರ್.